ಸೊ ಅಕಾಮಿಡೇಷನ್ ಇನ್ ದುಬೈ, ನಾವು ನಮ್ಮ ಮನೆಗೆ ರೆಂಟ್ ಎಷ್ಟು ಕೊಡ್ತೀವಿ ಅದನ್ನಂತರೂ ಹೇಳೇ ಹೇಳ್ತೀನಿ. ಅದಕ್ಕಿಂತ ಮೊದಲು ಒಬ್ಬರು ಸಿಂಗಲ್ ಪರ್ಸನ್ ಯಾರಾದರೂ ಇಲ್ಲಿ ಜಾಬ್ ಹುಡುಕ್ಲಾಕ ಬರ್ತಾರಲ್ಲ, ಅವ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ಒಂದು ಫ್ಯಾಮ್ಲಿ ಬಂದರೆ ಹೆಂಗೆ, ಆಮೇಲೆ ಬ್ಯಾಚುಲರ್ಸ್ ಇರ್ತಿದ್ರಂದ್ರೆ ಹೆಂಗೆ, ಅದ್ರ ಬಗ್ಗೆ ಮಾತಾಡೋಣ. ಸೊ ಇದು ಟೋಟಲ್ ಆಗಿ ನನ್ನ ಎಕ್ಸ್ಪೀರಿಯನ್ಸ್ಲೇ ನಾನು ನೋಡಿರುವಂಥದ್ದು, ಅಥವಾ ನನಗೆ ಆ್ಯಸ್ ಪರ್ my knowledge 4-5 ವರ್ಷದಿಂದ ಅದೀನಿ ಇಲ್ಲಿ. ಸೊ ಬೇಸ್ಡ್ ಆನ್ that ನಾನು ಮಾತಾಡಕತ್ತೀನಿ ಎಷ್ಟು ರೆಂಟ್ ಇರ್ತದೆ ಅಂಥೇಳಿ. ಫಸ್ಟ್ ಆಫ್ ಆಲ್ ನೀವು ಬಾಡಿಗೆ ಕೊಡಬೇಕಾಗಿತ್ತಂದ್ರೆ ಒಂದು ರೂಮಿಗೆ, ಈ ರೂಮಿನ ಬಗ್ಗೆ ತಿಳ್ಕೊಬೇಕು. ಇಲ್ಲಿ ರೂಮ್ ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇದಾವೆ. ಫಸ್ಟ್ ಆಫ್ ಆಲ್ ನಮ್ಮ PG ಹೆಂಗದಲ್ಲ ಆ ಸಿಸ್ಟಮ್ ಇಲ್ಲಿ ಅದ. ಈಗ ದುಬೈ ಗೌರ್ಮೆಂಟ್ ಅದನ್ನೆಲ್ಲ ತೆಗ್ಸಾಕತ್ತಾರ ರೇಡ್ ಮಾಡಿ, ಯಾವ ಇಲ್ಲಿಗಲ್ ಅದಾವ ಅಂಥವೆಲ್ಲ. ಬಟ್ ಇನ್ನೂ ಕೆಲವು ಲೀಗಲ್ ಆಗಿ ಬೆಡ್ ಸ್ಪೇಸ್ ಅಂತ ಕರಿತಾರೆ ಅವಕ್ಕೆ. ಅವು ಇನ್ನೂ ಲೀಗಲ್ ಆಗಿ ಕೆಲವು ಅದಾವೆ, ಇಲ್ಲೀಗಲ್ ಅದಾವ ಅದು ಬೇರೆ, ಲೀಗಲ್ ಆಗಿ ಅದಾವ ಬೆಡ್ ಸ್ಪೇಸ್ಗಳು ಅದನ್ನು ಬೇರೆ. ಸೊ ನೀವು ಯಾರಾದರೂ ಇಲ್ಲಿಗೆ ಬರ್ತಿದ್ರಂದ್ರೆ ಸಿಂಗಲ್ ಆಗಿ ಲೀಗಲ್ ಆಗಿರುವಂಥ ಬೆಡ್ ಸ್ಪೇಸ್ಗಳನ್ನ ನೋಡಿರಿ. ಇಲ್ಲಿಗಲ್ ಬೆಡ್ ಸ್ಪೇಸ್ ಸ್ವಲ್ಪ ಕಡಿಮೆ ಇರ್ತೈತಿ, ಅಂತಲ್ಲಿ ಇಡಕ್ಕೆ ಹೋಗ್ಬೇಡ್ರಿ. ಯಾವ ಬೇಕಾದಾಗ ಈ ದುಬೈ ಮುನ್ಸಿಪಾಲ್ಟಿ ಅವ್ರು ಬಂದು ಅಥವಾ ಶಾರ್ಜಾ ಮುನ್ಸಿಪಾಲ್ಟಿ ಅವ್ರು ಬಂದು ನಿಮ್ಮದು ಫುಲ್ ರೂಮ ಫುಲ್ ಬಿಲ್ಡಿಂಗ್ನ ಖಾಲಿ ಮಾಡ್ಬೋದು. ಅದರ ಅವ್ರದ್ದು ಅಧಿಕಾರ ಇರ್ತೈತೆ ಅವಾಗ, ಯಾಕಂದ್ರೆ ಇಲ್ಲಿಗಲ್ ಇರ್ತೈತಿ ಫುಲ್ ಬಿಲ್ಡಿಂಗೆ. ಸೊ ಲೀಗಲ್ ಇಲ್ಲಿಗಲ್ ಬಗ್ಗೆ ಅದೊಂದು ಸ್ವಲ್ಪ ನೋಡ್ಕೊರಿ ನೀವು ರೂಮ್ ರೆಂಟ್ ತೊಗೊಳಕ್ಕಿಂತ ಮುಂಚೆ. ಸೊ ಬೆಡ್ ಸ್ಪೇಸ್ ಅಂತ ಇರ್ತಾವೆ. ಯೂಶ್ವಲಿ ಒಂದು ರೂಮ್ನ್ಯಾಗ 4 ಬೆಡ್ ಇರ್ತಾವೆ ಆ್ಯಸ್ ಪರ್ ಪರ್ಮಿಷನ್. ಕೆಲವ್ರು 5 6 ಇಲ್ಲಿಗಲಾಗಿ ಹಾಕ್ತಾರೆ, ಆ ಥರ ಹಾಕೋಂಗಿಲ್ಲ. ಸೊ ಒಂದು ರೂಮ್ನಾಗ 2 ಅಥವಾ 4 ಜನ ಅಥವಾ 3 ಜನ ಇರ್ತಾರೆ, ಅಂತಲ್ಲಿ ನೀವು ರೆಂಟ್ ತೊಗೋತಿದ್ರಿ. ಆಮೇಲೆ ನಿಯರ್ ಮೆಟ್ರೋ ಇರ್ತಿತ್ತು ಅಂದ್ರೆ ಅಥವಾ ಪ್ರೀಸಿಯಸ್ ಏರಿಯಾ ಇತ್ತಂದ್ರೆ ಅಂತಲ್ಲಿ ನಿಮಗೆ ಮಿನಿಮಮ್ ಆಗಿ 800 ದಿರಮ್ಸಿಂದ 1000 ದಿರಮ್ ತನಕ ರೆಂಟ್ ಇರ್ತೈತಿ. ಇದ್ರಾಗ ಎಲೆಕ್ಟ್ರಿಸಿಟಿ ಮತ್ತು ವಾಟ್ರು, ಆಮೇಲೆ AC bill, ಆಮೇಲೆ ಗ್ಯಾಸ್ ಬಿಲ್ಲು ಇಂಥವು, ಆಮೇಲೆ ವೈಫೈ ಬಿಲ್ಲು ಇವೆಲ್ಲ ಇನ್ಕ್ಲೂಡ್ ಆಗಿರ್ತೈತಿ. ಶೇರ್ಡ್ ಕಿಚನ್ ಇರ್ತೈತಿ, ಶೇರ್ ಬಾತ್ರೂಮ್ ಇರ್ತಾವೆ, ಆಮೇಲೆ ಶೇರ್ ವಾಷಿಂಗ್ ಮಷೀನ್ ಇರ್ತೈತಿ. ಇದೆಲ್ಲ ಶೇರಿಂಗ್ನಾಗ ಇರ್ತೈತಿ. ಓನ್ಲಿ ನಿಮಗೆ ಒಂದು ಹಾಲ್ ಅಥವಾ ಒಂದು ಬೆಡ್ರೂಮ್ದಾಗ 4 ಬೆಡ್ ಹಾಕಿರ್ತಾರೆ. ಆ್ಯಸ್ ಯೂಶುವಲ್ ನಮ್ಮ PG ಹೆಂಗೆ ಇರ್ತಾವಲ್ಲ ಬೆಂಗಳೂರಿನಾಗ ಆ ಟೈಪ್. ಮಿನಿಮಮ್ 800ರಿಂದ 1000 ದಿರಮ್ಸ್ ದುಬೈದಾಗ. ನೀವು ಶಾರ್ಜಾಕ್ಕೆ ಹೋದ್ರಿ ಅಂದ್ರೆ 500 600 ಸ್ವಲ್ಪ ಕಡಿಮೆ ಆಗ್ತೈತಿ ಶಾರ್ಜಾಕ್ಕೆ ಬಂದ್ರೆ. ದುಬೈಗೆ ಹೋದ್ರೆ ಸ್ವಲ್ಪ ಜಾಸ್ತಿ ಇರ್ತೈತಿ. ದುಬೈದಾಗ ಇನ್ನೂ ಕೆಲವು ಏರಿಯಾಗಳದಾವೆ. ಸೊ ಬಿಸ್ನೆಸ್ ವೇ ಆ ಥರ ಹೋದ್ರಿ ಅಂದ್ರೆ ಅಲ್ಲಿ ಇನ್ನೂ ಜಾಸ್ತಿ ಇರ್ತೈತಿ ಪ್ರೈಸ್. ಅವು 1500 2000 ಇರ್ತೈತಿ ಬರೀ ಬೆಡ್ ಸ್ಪೇಸಿಗೆ, ಅಷ್ಟು ಕಾಸ್ಟ್ಲಿನೂ ಅದಾವೆ. ಸೊ ಇದು completely depends on your budget. ನಿಮ್ಮ ಬಜೆಟ್ ಪ್ರಕಾರ ನೀವು ಎಲ್ಲಿ ಇರ್ತೀರಿ ಅನ್ನೋದನ್ನ ಹೋಕೈತಿ.
Sharjah ಮತ್ತು ದುಬೈ ಬಾರ್ಡ್ರ್ ಅಂತಲ್ಲಿ ಹೋದ್ರಿ ಅಂದ್ರೆ ನೀವು ನಿಮಗೆ ಸ್ವಲ್ಪ ಕಡಿಮೆ ಬೀಳ್ತೈತಿ. Deira Dubai, Bur Dubai ಇಂಥಲ್ಲಿ ಹೋದರೆ ಇನ್ನೂ ಕಡಿಮೆ ಬೀಳ್ತೈತಿ. ಈ ಥರ ಏರಿಯಾಗಳದಾವೆ. ಸೊ ಇದು ಆಯಿತು ಸಿಂಗಲ್ ಪರ್ಸನಿಗೆ. ಒಂದು ಫ್ಯಾಮ್ಲಿ ಬರ್ತಿತ್ತಂದ್ರೆ, ಈಗ ಫ್ಯಾಮ್ಲಿ ಬರಾಕತ್ತಿತ್ತಂದ್ರೆ ನೋಡ್ರಿ, ರೆಂಟ್ ಅಷ್ಟೇ ಅಲ್ಲದೆ ಇಂಟರ್ನೆಟ್ಟು, ಗ್ಯಾಸು, ಎಲೆಕ್ಟ್ರಿಸಿಟಿ, ವಾಟ್ರು ಇದೆಲ್ಲನೂ ನೀವು ರೆಂಟ್ ಒಳಗೆ ಇನ್ಕ್ಲೂಡ್ ಆಗಿರಂಗಿಲ್ಲ, ಅದು ಎಕ್ಸ್ಕ್ಲೂಡ್. ಅದೊಂದು ನೀವು ಎಕ್ಸ್ಟ್ರಾ 400, 300 ಆ್ಯಡ್ ಮಾಡ್ಕೋಬೋದು as per your usage. So rent start ಆಗೋದು ಈ ದುಬೈದಾಗಾದ್ರೆ ನಿಮ್ಗೆ 2500ಇಂದ ಮೇಲೇ. ಅದೇ ಶಾರ್ಜಾದಾಗ ಆದ್ರೆ 1500ಇಂದ 2500 ತನಕ 1 BHK. ದುಬೈದಾಗಾದ್ರೆ 2500ಇಂದ 4000, 5000 ತನಕನೂ ಅದಾವೆ, 5000, 6000 ತನಕನೂ ಅದಾವೆ. ಇದು ಒಂದು ಫ್ಯಾಮ್ಲಿಗೆ 1 BHK ಐತೆ. 2 BHK ತೊಗೊಂಡ್ರೆ ಅದ್ರ ಮೇಲೆ 5000, 5500, 6000 ಆ ಥರ. ಇನ್ನೊಂದು ಮೇನ್ ಏನಪ್ಪ ಅಂದ್ರೆ ಇಲ್ಲಿ ತಿಂಗಳ ತಿಂಗಳ ಬಾಡಿಗೆ ಕೊಡೋದಿರಂಗಿಲ್ಲ. 1 BHK ಅಥವಾ 2 BHK ತೊಗೊಳೋರಿಗೆ ಅವ್ರದ್ದು ಹೆಂಗೆ ಇರ್ತೈತಿ, ಇಯರ್ಲಿ ಇರ್ತೈತಿ. ಇಯರ್ಲಿ ಚೆಕ್ ಕೊಡೋದಿರ್ತೈತಿ. 4 ಚೆಕ್ ತೊಗೊಂಬಿಡ್ತಾರೆ ನಿಮ್ಮ ಕಡೆಯಿಂದ. ಸೊ ಚೆಕ್ನ ಅಲ್ಲಿ ಅವರು ಕ್ಯಾಶ್ ಮಾಡ್ಕೋತಾರೆ ಬ್ಯಾಂಕಲ್ಲಿ, ಆ ಥರ ಇರ್ತೈತಿ. ಇವರು ಬೆಡ್ ಸ್ಪೇಸ್ನಾಗಿರೋರಿಗೆ ಮಂತ್ಲಿ ಮಂತ್ಲಿ ನೀವು ಪೇ ಮಾಡ್ಬೇಕು, ಕ್ಯಾಶ್ ಕೊಡ್ಬೇಕು ದಿರಮ್ಸ್ನ ಓನರ್ಗೆ, ಈ ಥರ ಇರ್ತೈತಿ. ಆಮೇಲೆ ಅವ್ರಿಗೆ ಕಾಂಟ್ರಾಕ್ಟ್ ಇರ್ತದೆ, like 1 year 2 year contract ಇರ್ತೈತಿ. ಎವ್ರಿ ಇಯರ್ ಅದನ್ನು ಇಯರ್ಲಿ ಕಾಂಟ್ರಾಕ್ಟ್ ಇರ್ತೈತಿ ಆ್ಯಕ್ಚುಲಿ, ಅದನ್ನು ರಿನ್ಯೂವಲ್ ಮಾಡ್ಕೋಬೇಕು. ಫ್ಯಾಮಿಲಿ ಬರೋರು 1 BHK 2 BHK room ನೋಡಕತ್ತೀರಂದ್ರೆ, ಮನೆ ನೋಡತ್ತೀರಿ ಅಂದ್ರೆ. ಬಟ್ ಸಿಂಗಲ್ ಇರೋರಿಗೆ ಇದೇನು ನೋಡೋ ಅವಶ್ಯಕತೆ ಇಲ್ಲ. ಬಟ್ 1 RK ಅಂತ ಏನು ತೊಗೋತಾರಲ್ಲ ದುಬೈದಾಗ, 1 RKಗೂ ಕೆಲವರು ಕಾಂಟ್ರಾಕ್ಟ್ ಮಾಡ್ಕೋತಾರ, ರಿನ್ಯೂವಲ್ ಮಾಡ್ಕೋಬೇಕಾಕೈತಿ, ಇಯರ್ಲಿ ರೆಂಟ್ ಇರ್ತೈತಿ. ಇದು ಫಿಕ್ಸ್ ಇಲ್ಲ, ಲೈಕ್ ಯಾಕಂದ್ರೆ ದುಬೈದಾಗ ಆಲ್ಮೋಸ್ಟ್ ಎಷ್ಟೋ ಬಿಲ್ಡಿಂಗ್ಸ್ಗಳದಾವೆ, ಎಷ್ಟೋ ಫ್ಲ್ಯಾಟ್ಗಳದಾವಲ್ಲ, ಅಲ್ಲೆಲ್ಲ ಎಲ್ಲ ದುಬೈ ಗೌರ್ಮೆಂಟ್ದವ್ರದ್ದೇನಿಲ್ಲ, ಅದು ಬೇರೆ ಬೇರೆ ಕಂಟ್ರಿಯವ್ರು ಬೇರೆ ಬೇರೆ ಎಷ್ಟೊಂದು ಅದರ್ ಕಂಟ್ರೀಸ್ ಬಂದು ಇನ್ವೆಸ್ಟ್ ಮಾಡಿ ಫ್ಲ್ಯಾಟ್ಗಳು ಖರೀದಿ ಮಾಡ್ತಾರೆ, ಅಂಥವ್ರೆಲ್ಲ ರೆಂಟ್ ಕೊಡ್ತಾರೆ ಅವನು. ಸೊ ಡಿಪೆಂಡ್ಸ್ ಆನ್ ಓನರ್ ಅದು, ನೀವು ಯಾವ ಥರ ಪೇಮೆಂಟ್ ಮಾಡ್ತೀರಿ, ಯಾವ ಥರ ಕಾಂಟ್ರಾಕ್ಟ್ ಇಟ್ಕೋತೀರಿ ಆ ಥರ. ಬಟ್ ರೆಂಟ್ ಎಲ್ಲ ಕಡೆ ಒಂದೇ ಟ್ರೆಂಡ್ ಇದ್ದಂಗೆ ಅದು. ಒಂದು ಫ್ಲ್ಯಾಟ್ನಾಗ ಇಷ್ಟು ರೆಂಟ್ ನಡ್ದೈತೆ ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಹೆಚ್ಚು ಕಡಿಮೆ ಅಷ್ಟೇ ಇರ್ತೈತಿ. ಲೈಕ್ ಹೆಚ್ಚು ಕಡಿಮೆ ಇವ್ನಿಗೆ ಜಾಸ್ತಿ ಇವ್ನಿಗೆ ಕಡಿಮೆ ಆ ಥರ ಏನಿರಲ್ಲ. ಸೊ ಆಲ್ಮೋಸ್ಟ್ ನಿಮ್ಮ ಸ್ಯಾಲ್ರಿದು 25% ನೀವು ರೆಂಟಿಗೆ ಕೊಡಲೇಬೇಕಿಲ್ಲಿ, ಬೇರೆ ಆಪ್ಷನ್ ಇಲ್ಲ. ಸೊ ಇದಾಗಿತ್ತು ದುಬೈಯಲ್ಲಿರುವಂತಹ ಅಕಾಮಿಡೇಷನ್ ಬಗ್ಗೆ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ ಇತ್ತು, ಪರ್ಸನಲೈಸ್ಡ್ ಕಮೆಂಟ್ಸ್ ಅಥವಾ ಪರ್ಸ್ನಲೈಸ್ಡ್ ಮೆಸೇಜು ಏನಾದ್ರು ಅಥವಾ ಇದ್ದು ಅಂದ್ರೆ ಕಮೆಂಟ್ ಮಾಡ್ಲಿಕ್ಕಾಗಲ್ಲ, ನಾನು ಪರ್ಸ್ನಲ್ ಮೆಸೇಜ್ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅನ್ನೋಂಗಿತ್ತಂದ್ರೆ ಡಿಸ್ಕ್ರಿಪ್ಷನ್ದಾಗ ಒಂದು ಲಿಂಕ್ ಐತಿ ಟಾಪ್ ಮೆಟ್ದು, ಅಲ್ಲಿ ಹೋಗಿ ನೀವು ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ರಿ. ನಾವು ಡೈರೆಕ್ಟಾಗಿ ಕನ್ಸಲ್ಟನ್ನು ನಾನು ಮಾಡಿರಿ, ನಾನು ಮಾತಾಡ್ಬೋದು ನಿಮ್ಮ ಜೊತೆ. ಸೊ ಇದಾಗಿತ್ತು ರೆಂಟ್ ಬಗ್ಗೆ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಲಾಸ್ಟಿಗೆ ನಾ ಎಷ್ಟು ರೆಂಟ್ ಕೊಡ್ತೀನಿ ಅಂತ ಹೇಳಿಲ್ಲಲ್ಲ, ನಮ್ಮದು ಫ್ಲ್ಯಾಟ್ ಐತಿ. ನಾವು ಇಂಡಿಯನ್ ಕರೆನ್ಸಿ 60,000 ಒಳಗೆ ಹೊರಗೆ ಕೊಡ್ತೀವಿ. 60,000 to 70,000 Indian rupees ಆಗ್ತೈತೆ ನಮ್ಮದು rent. So that's it for the day. Next video ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.